ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶ್ರೀ ಗುರು ಸಿದ್ಧಾರೂಢ ಗುರುವೇ, ನಿಮ್ಮ ಪಾದಕ್ಕೆ ಶಿರಬಾಗಿರುವೆ. ಶ್ರೀ ಗುರುನಾಥಾರೂಢ ಪ್ರಭುವೇ, ನಿಮ್ಮ ಪಾದಕ್ಕೆ ಶಿರಬಾಗಿರುವೆ. ಹರನೇ ನರಜನ್ಮ ಎನಗಿದು ಸಾಕು ಸಾಕು. ರಕ್ತ ಮಾಂಸ ಹೊತ್ತೈತಿ ಚರ್ಮ, ಮಲಮೂತ್ರ ಮಾಡತೇನೋ ಕರ್ಮ, ನರನಾಡಿ ನಡೆಸವ ವರ್ಮ, ಎಲವಿನೊಳಗೆ ಯಾವುದರ ಧರ್ಮ ಅಂಥೇಳಿ ಬಹಳ ಸುಂದರವಾಗಿ ಒಂದು ಭಜನೆ. ಆ ಭಜನಾ ಪದ್ಯದೊಳಗೆ ಸದ್ಗುರು ಸಿದ್ಧಾರೂಢರನ್ನು, ಸದ್ಗುರು ಗುರುನಾಥಾರೂಢರನ್ನು ಬಹಳ ವಿಶೇಷವಾಗಿ ಪ್ರಾರ್ಥನೆ ಮಾಡಿದರು. ಮರಳಿ ಮರಳಿ ಜನ್ಮವು ಬೇಡ, ಜಗದೊಳಗೆನ್ನಂಶಿಡಬೇಡ, ಕರುಣಿಸೋ ಗಂಗಾಧರನೇ ಪಾರ್ವತಿ ಪರಮೇಶ್ವರಣಿ ಅಂಥೇಳಿ ಸಿದ್ಧಾರೂಢರಲ್ಲಿ ಗುರುನಾಥಾರೂಢರಲ್ಲಿ ಪಾರ್ವತಿ ಪರಮೇಶ್ವರರನ್ನು ಕಂಡರು. ಮನುಷ್ಯ ಜನ್ಮದ ಸಾರ್ಥಕತೆ ಯಾವುದಪ್ಪ ಅಂತಂದ್ರೆ ಹೊಳ್ಳಿ ಮತ್ತೆ ಹುಟ್ಟದ ಹಂಗೆ ಮೋಕ್ಷವನ್ನು ಪಡ್ಕೊಳ್ಳೋದೈತಿ. ಎಷ್ಟು ಭೋಗಿಸೋದೈತಿ ಈ ಒಂದು ಸಂಸಾರದ ಸುಖವನ್ನು. ಸಂಸಾರದೊಳಗೆ ದುಃಖ ಮಾತ್ರ ಐತಿ. ಈ ದುಃಖವನ್ನು ತಿಳ್ಕೋಬೇಕು ಪ್ರತಿಯೊಬ್ಬ ಮನುಷ್ಯನೂ ಸಹಿತ. ಹೆಂಡತಿ, ಮಕ್ಕಳು, ಬಂಧು ಬಳಗ ಇದೆಲ್ಲವೂ ಸಹಿತ ಒಂದು ನಾಟಕೀಯ ವೃತ್ತಿ ನಡೆದೈತಿ. ಕಣ್ಣಿಗೆ ಕಾಣಾಕ ಪ್ರೀತಿ ಪ್ರೇಮ ನಡೆದೈತಿ, ಒಳಗೆ ಒಂದು ಸ್ವಾರ್ಥ ತುಂಬೈತಿ. ಅದಕ್ಕೆ ಈ ಲೌಕಿಕ ಜೀವನದೊಳಗೆ ಎಲ್ಲವೂ ಸಹಿತ ವ್ಯರ್ಥ ಐತಿ. ಅದಕ್ಕೆ ಅಲೌಕಿಕವಾದಂತಹ ಪರಮಾನಂದ ಪ್ರಾಪ್ತಿಯಾಗಬೇಕು, ಅತ್ಯಂತ ದುಃಖ ನಿವೃತ್ತಿ ಆಗಬೇಕು. ಇದು ಆ ಗುರುವಿನ ಒಂದು ಅನುಗ್ರಹವಾದಾಗ ಮಾತ್ರ ಸಾಧ್ಯ.
ಸಿದ್ಧಾರೂಢರು ಮತ್ತು ಗುರುನಾಥಾರೂಢರು ನನ್ನ ಪಾಲಿನ ಆರಾಧ್ಯ ದೇವತೆಗಳು. ಯಾವ ಜನ್ಮದ ಪುಣ್ಯವನ್ನು ನಾ ಮಾಡಿದ್ನೋ ಗೊತ್ತಿಲ್ಲ, ಈ ದೇವತೆಗಳ ದರ್ಶನವನ್ನು ಪಡೆಯುವ ಭಾಗ್ಯ ನನಗೆ, ಈ ದೇವತೆಗಳ ಚಿಂತನೆಯನ್ನು ಮಾಡುವ ಭಾಗ್ಯ ನನ್ನದು, ಈ ದೇವತೆಗಳ ಚರಿತ್ರವನ್ನು ನೋಡಿ ಆನಂದಿಸುವ ಭಾಗ್ಯ ನನ್ನದು, ನಾನೇ ನಿಜವಾದ ಪುಣ್ಯಾತ್ಮ ಅಂಥೇಳಿ ಮನಸ್ಸು ಹೆಮ್ಮೆಯಿಂದ ಆನಂದ ಪಡ್ತೈತಿ. ಸಿದ್ಧಾರೂಢರು ಪ್ರತ್ಯಕ್ಷ ವ್ಯಾಸ ಮುನಿಗಳಿದ್ದಂಗಿದ್ದರು ಅವರು. ಅವರು ವೇದಗಳನ್ನು, ಆಗಮಗಳನ್ನು, ಉಪನಿಷತ್ತುಗಳನ್ನು, ಶಾಸ್ತ್ರಗಳನ್ನು ಅರೆದು ಕುಡಿದು ಆ ಜ್ಞಾನದ ಪ್ರತಿರೂಪರಾಗಿ ನಿಂತಿದ್ದರು. ಭಾರತ ದೇಶದೊಳಗೆ ಯಾವುದೇ ಮುಮುಕ್ಷು ಇರಲಿ, ಯಾವುದೇ ಜ್ಞಾನಿ ಇರಲಿ, ವೇದಾಂತದೊಳಗೆ ಏನಾದರೂ ಸಂಶಯ ಬಂದ್ರೆ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಂದ ಆ ಸಂಶಯವನ್ನು ನಿವಾರಣೆ ಮಾಡ್ಕೊಂಡು ಹೋಗುತ್ತಿದ್ದರು. ಪುರುಷ ಸರಸ್ವತಿಯಾಗಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರು ನೆಲೆಸಿದ್ರು. ಜ್ಞಾನದ ದೇವತೆಯಾಗಿ ನಿಂತಿದ್ದರು. ಎಂತಹ ಜ್ಞಾನ ಸಿದ್ಧಾರೂಢರದಂತ ಭಕ್ತರಿಗೆ ಉಪದೇಶವನ್ನು ಮಾಡಿದರು. ಅದಕ್ಕೆ ಕಲಾವತಿಯಾಯಿ ಅವರು ಹೇಳಿದರು, ಪರೋಪರಿ ನಿಬೋಧ ಕರುಣಿ ಆಜ ಕೃತಕೃತ್ಯ ಕೇಲೆ ಸಿದ್ಧರಾಯ ಭವಪುರಿ ಬುಡ್ತಾ ಧಾವತ ಏವುಣಿ ತಾರಿಯಲೇ ಮಜದರುಣಿ ಹಾತ ತ್ಯಾಗುರು ಸಿದ್ಧಾರೂಢ ಚರಣಿ ಪ್ರೇಮೇ ಜೋಡೀನ ಮೇ ಧೋನಿ ಹಾತ ಅಂಥೇಳಿ ಕಲಾವತಿಯಾಯಿಯವರು ಬಹಳ ಸುಂದರವಾಗಿ ಹೇಳಿದರು. ಭವ ಅನ್ನುವ ನದಿ ಒಳಗೆ ಕೊಚ್ಚಿ ಹೊಂಟಿದ್ದೆ, ಸದ್ಗುರುನಾಥ ಓಡಿ ಬಂದು ಕೈ ಹಿಡಿದು ನನ್ನ ಮ್ಯಾಲೆ ಎತ್ತಿದ. ಹೆಜ್ಜೆ ಹೆಜ್ಜೆಗೇನೂ ಸಹಿತ ಉಪದೇಶಾಮೃತವನ್ನು ನೀಡಿ ನನ್ನ ಒಂದು ಸಂಶಯವನ್ನು ನಿವಾರಣೆ ಮಾಡಿ ನನ್ನನ್ನು ಮುಕ್ತಳನ್ನಾಗಿ ಮಾಡಿದ ಅಂತ ಹೇಳ್ತಾರೆ. ಹಂಗೆ ಸಿದ್ಧಾರೂಢರು ಉಪದೇಶವನ್ನು ಮಾಡಿ ತತ್ವಬೋಧನೆಯನ್ನು ಮಾಡಿದರು. ಆ ಒಂದು ವ್ಯಾಸ ಮುನಿಯ ಮಗನಾದಂಥ ಶುಕಮುನಿಯ ಸ್ವರೂಪರು ಗುರುನಾಥಾರೂಢರಿದ್ದರು ನೋಡ್ರಿ. ಗುರುನಾಥಾರೂಢರು ಯಾವ ಅಭ್ಯಾಸ ಮಾಡಲಿಲ್ಲ, ಯಾವ ಶ್ಲೋಕಗಳನ್ನು ಬಾಯ್ಪಾಠ ಮಾಡಲಿಲ್ಲ, ಯಾವ ವೇದಾಂತ ಪ್ರವಚನವನ್ನು ನೀಡಲಿಲ್ಲ.
ಕೇವಲ ಮೌನವಾಗಿ ಕುಳಿತು ಭಕ್ತರನ್ನು ಉದ್ಧರಿಸಿದರು. ಎಂಥ ಅಪರೂಪದ ಈ ಒಂದು ದೈವದ ಜೋಡಿಯಂತ. ಇಂತಹ ದೈವಗಳನ್ನು ಪಡೆದಂಥ ನಾನೇ ಧನ್ಯ. ಒಬ್ಬರು ಮಾತನಾಡಿ ಜಗತ್ತನ್ನು ಉದ್ಧರಿಸಿದರು, ಇನ್ನೊಬ್ಬರು ಮೌನವಾಗಿ ಜಗತ್ತನ್ನು ಉದ್ಧರಿಸಿದರು. ಇಂತಹ ಗುರುದ್ವಯರ ಕೃಪಾದೃಷ್ಟಿ ನಮಗೆ ನಿಮಗೆ ಯಾವಾಗೂ ಇರಬೇಕಂಥೇಳಿ ಪ್ರಾರ್ಥನೆ ಮಾಡೋದು. Bayala Athiti ಅನ್ನುವಂತಹ ಸುಂದರವಾದಂಥ ಸಿದ್ಧಾರೂಢರ ಕುರಿತಾದ ಕಾದಂಬರಿ ರೂಪದ ಒಂದು ಗ್ರಂಥವನ್ನು ಶಾಂತಲಾ ಯೋಗಿ ಶೆಡ್ರಾವಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಇವತ್ತು 57ನೆಯ ಭಾಗವನ್ನು ನೋಡೋದು. ಒಂದು ಸಲ ಗುರು ಪ್ರಾತಃ ಕಾಲದಲ್ಲಿಯೇ ಮಠ ಬಿಟ್ಟು ಹೋದವನು ರಾತ್ರಿಯಾದರೂ ಮರಳಲಿಲ್ಲ. ಕೆಲವಾರು ಜನ ಎಲ್ಲ ಕಡೆ ಹುಡುಕಿದರೂ ಸಿಗಲಿಲ್ಲ. ಚನ್ನಮಲ್ಲಪ್ಪ, ಸಪಾರಿ ತುಕ್ಕಪ್ಪ ಕಂದೀಲು ಹಿಡಿದು ಮಠದ ಹಿಂಬದಿಯಲ್ಲಿದ್ದ ಕಾಡಿನಲ್ಲಿ ಹೋಗಿ ಕೂಗಿ ಕೂಗಿ ಕರೆದರೂ ಕೈವಲ್ಯ ಸಿಂಧು ಓ ಅನ್ನಲಿಲ್ಲ. ಕೊನೆಗೆ ನೋಡುತ್ತಾರೆ, ಒಂದು ಮರದ ಕೆಳಗೆ ಬಂಡೆಯ ಮೇಲೆ ಸಮಾಧಿಸ್ಥನಾಗಿ ಕುಳಿತ ಗುರುವನ್ನು. ಅವನ ಆ ದೇಹ ಭಾವದಲ್ಲಡಗಿದ ಅನಾಥ ಸ್ಥಿತಿ ಕಂಡು ಅವರಿಬ್ಬರು ದುಃಖಪಟ್ಟರು. ಮತ್ತು ಚನ್ನಮಲ್ಲಪ್ಪನಂತೂ ಗಡಗಡ ನಡುಗುತ್ತಾ ನಿಂತುಬಿಟ್ಟ. ತುಕ್ಕಪ್ಪ ಧೈರ್ಯ ಮಾಡಿ ಮುಂದೆ ಹೋಗಿ ಗುರುವಿನ ಕರ್ಣಗಳಲ್ಲಿ ಓಂಕಾರದ ಸಿಂಹನಾದ ಮಾಡಿದ. ಪುನಃ ಪುನಃ ಹಾಗೆ ಮಾಡಿದಾಗ ಗುರು ಸಮಾಧಿ ಸ್ಥಿತಿಯಿಂದ ಉತ್ತಿಷ್ಠನಾದ. ಮಾತಿಗೆ ಅಲ್ಲಿ ಕೆಲಸಗಳು ಇರಲಿಲ್ಲ. ಆದ್ದರಿಂದ ಅವರಿಬ್ಬರು ಅವನ ಕೈ ಹಿಡಿದು ಮೌನವಾಗಿ ನಡೆದರು. ಇವರ ಬರುವನ್ನೇ ನೋಡುತ್ತ ಸಿದ್ಧರು, ಸಿದ್ದಪ್ಪ, ಇನ್ನೂ ಕೆಲವಾರು ಭಕ್ತರು ಸೇವಕರು ಮಠದ ಅಂಗಳದಲ್ಲಿಯೇ ನಿಂತಿದ್ದರು. ತುಕ್ಕಪ್ಪ ಚನ್ನಮಲ್ಲಪ್ಪ ಗುರುವನ್ನು ಕರೆದುಕೊಂಡೇ ಬರುತ್ತಿರುವುದರಿಂದ ಅವರೆಲ್ಲ ಹರ್ಷಿತರಾದರು. ಚನ್ನಮಲ್ಲಪ್ಪ, ಅಪ್ಪ ಅಪ್ಪ ಆ ಕಾಡಿನ ಮಧ್ಯದಲ್ಲಿ ಒಬ್ಬನೇ ಕುಳಿತಿದ್ದ. ಎಷ್ಟು ಕೂಗಿದರೂ ಓಗೊಡಲಿಲ್ಲ. ನನಗಂತೂ ನಿಜವಾಗಿ ಭಯವಾಗಿತ್ತು. ಆತನಾದರೂ ನಿರ್ಭಯನಾಗಿ ಕುಳಿತಿದ್ದ ಅಂದನು. ಸಿದ್ಧರು ಗುರುವಿನ ಕಡೆ ಕರುಣಾಪೂರ್ಣ ದೃಷ್ಟಿಯಿಂದ ನೋಡುತ್ತಾ, ಎಲ್ಲಿಯವರೆಗೆ ಭಯವಿರುವುದೋ ಅಲ್ಲಿಯವರೆಗೆ, ಎಲ್ಲಿಯವರೆಗೆ ಭೇದವಿರುವುದೋ ಅಲ್ಲಿಯವರೆಗೆ ಭೀತಿ ಇರುತ್ತದೆ. ಅಭೇದ ಇರುವಲ್ಲಿ ಭಯವೇ ಇರುವುದಿಲ್ಲ. ಹೇಗೆ ಹೇಗೆ ಆತ್ಮಸ್ವರೂಪದ ಅಭೇದ ಜ್ಞಾನವಾಗುವುದೋ ಹಾಗೆ ಹಾಗೆ ದ್ವೈತ ಭಾವವು ನಷ್ಟವಾಗಿ ಅಖಂಡ ನಿಜಾನಂದವೇ ತೋರುತ್ತದೆ. ಆಗ ಭಯದ ಸುದ್ದಿಯೇ ಇಲ್ಲದಂತಾಗುತ್ತದೆ ಎಂದು ಆತ್ಮನಿರ್ಭಯ ಸ್ಥಿತಿಯೊಂದಿಗೆ ಗುರುನ ಸ್ಥಿತಿಯನ್ನು ತಿಳಿಸಿದಾಗ ಕೆಲವರಿಗಾದರೂ ಅದರ ಅರ್ಥವಾಗಿರಬೇಕು ಅಷ್ಟೆ. ಸಿದ್ಧಾರೂಢರಿಗೆ ಯಾವಾಗ ವಿಷಪ್ರಾಶನವಾಯಿತು, ಆ ಒಂದು ಸ್ಥಿತಿಯನ್ನು ಕಂಡಂಥ ಗುರುನಾಥಾರೂಢರು ಸ್ವಲ್ಪ ಮೌನವಾಗಿ ಏಕಾಂತದೊಳಗನೆ ಇರ್ತಿದ್ರು. ಒಂದು ದಿವಸ ಬೆಳಗ್ಗೆ ಎದ್ದ ಹೋದವರು ಮಠಕ್ಕೆ ಹೊಳ್ಳಿ ಬರಲಿಲ್ಲ. ಎಷ್ಟು ಹುಡುಕಿದರೂ ಸಿಗಲಿಲ್ಲ. ಕಡೀಕ ಚನ್ನಮಲ್ಲಪ್ಪ ಮತ್ತು ಸಫಾರಿ ತುಕ್ಕಪ್ಪ ಒಂದು ಕಂದೀಲು ಹಿಡ್ಕೊಂಡು ಸಿದ್ಧಾರೂಢರ ಮಠದ ಹಿಂಭಾಗದೊಳಗಿರುವಂಥ ಒಂದು ಗುಡ್ಡದ ಮೇಲೆ ಹೋದರು. ಅಲ್ಲೇ ಒಂದು ಗಿಡದ ಬುಡಕ್ಕೆ ಸಮಾಧಿ ಸ್ಥಿತಿ ಒಳಗೆ ಗುರುನಾಥಾರೂಢರು ಕುಂತು ಬಿಟ್ಟಾರ. ಅವ್ರ ಮುಖ ನೋಡಿದ ಕೂಡಲೇ ಎಷ್ಟೊಂದು ಗಾಂಭೀರ್ಯತೆ, ಅದನ್ನು ನೋಡಿ ಸಫಾರಿ ತುಕ್ಕಪ್ಪ ಚನ್ನಮಲ್ಲಪ್ಪ ಇಬ್ಬರೂ ಹೆದರಿದರು. ಧೈರ್ಯವನ್ನು ಮಾಡಿ ಸಫಾರಿ ತುಕ್ಕಪ್ಪ ಆ ಗುರುನಾಥಾರೂಢರ ಕಿವಿಯೊಳಗೆ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಜೋರಾಗಿ ಕೂಗಿದ. ಆವಾಗ ಗುರುನಾಥಾರೂಢರ ಕಣ್ಣು ತೆಗೆದರು. ಅಲ್ಲಿ ಏನು ಹೆಚ್ಚಿಗೆ ಮಾತಾಡಲಿಲ್ಲ, ಸುಮ್ಮನೆ ಗುರುನಾಥಾರೂಢರನ್ನು ಕೈ ಹಿಡ್ಕೊಂಡು ಮಠಕ್ಕೆ ಕರ್ಕೊಂಡು ಬಂದರು. ಮಠದ ಕಟ್ಟಿ ಮ್ಯಾಲ ಅವ್ರ ದಾರಿನ ನೋಡ್ಕೊಂತ ಸಿದ್ಧಾರೂಢರು, ಗುರುನಾಥಾರೂಢರ ತಂದೆಯಾದಂಥ ಸಿದ್ದಪ್ಪ, ಅನೇಕ ಭಕ್ತರು ಕುಂತಿದ್ರು. ಸಿದ್ಧಾರೂಢರ ಸಮೀಪ ಗುರುನಾಥಾರೂಢರನ್ನು ಕರ್ಕೊಂಡು ಬಂದು ಚನ್ನಮಲ್ಲಪ್ಪ ಸಿದ್ಧಾರೂಢರಿಗೆ ಹೇಳ್ತಾನ, ಯಪ್ಪ, ಆ ಕಾಡಿನ ಮಧ್ಯದೊಳಗೆ ಈ ನಮ್ಮಪ್ಪ ಗುರುನಾಥ ಒಬ್ಬ ಕುಂತಿದ್ದ, ಒಂದಿಷ್ಟೂ ಸಹಿತ ಅವನಿಗೆ ಭಯ ಇದ್ದಿದ್ದಿಲ್ಲ ಅಂತ ಸಿದ್ಧಾರೂಢರಿಗೆ ಹೇಳ್ತಾನೆ. ಆವಾಗ ಎಲ್ಲಿ ಮಠ ಭೇದ ಬುದ್ಧಿ ಇರ್ತೈತಲ್ಲ ಅಲ್ಲಿ ಮಠ ಭಯ ಅನ್ನೋದು ಇರ್ತೈತಪ್ಪ. ಭೇದ ಬುದ್ಧಿ ಅನ್ನೋದು ಹೋತಂದ್ರೆ ಅವನಿಗೆ ಭಯನೂ ಹೋಗ್ತೈತಿ.
ಅಲ್ಲಿ ಅದ್ವೈತ ಭಾವ ತುಂಬಿ ದ್ವೈತ ಭಾವ ನಷ್ಟವಾಗಿ ಭೀತಿ ಅನ್ನೋದು ಹೊರಟು ಹೊಕ್ಕತ್ತಪ್ಪ. ನಮ್ಮ ಗುರುನಾಥನಲ್ಲಿದ್ದಂಥ ಭೇದ ಕಿತ್ತು ಹೋಗೈತಿ. ಆವಾಗ ಸಫಾರಿ ತುಕ್ಕಪ್ಪ ಏನು ಮಾಡ್ತಿದ್ದಂದ್ರೆ ಸಿದ್ಧಾರೂಢರನ್ನೊಮ್ಮೆ ಗುರುನಾಥಾರೂಢರನ್ನೊಮ್ಮೆ ದಿಟ್ಟಿಸಿ ನೋಡಿದ. ಮತ್ತು ಕಾಡಿನೊಳಗೆ ಗುರುನಾಥಾರೂಢರು ಕುಂತಾಗ ಅವ್ರ ಮುಖ ಹೆಂಗಿತ್ತು ಸ್ಮರಣೆ ಮಾಡಿದ. ಆವಾಗ ಸಫಾರಿ ತುಕ್ಕಪ್ಪಗೆ ಗೊತ್ತಾಕೈತಿ ಏನಂದ್ರೆ ಸಿದ್ಧಾರೂಢರ ಭವಿಷ್ಯವಾಣಿ ಸತ್ಯ ಐತಿ. ಏನಂದ್ರೆ ಕೈಲಾಸ ಮಂಟಪದೊಳಗೆ ಸಿದ್ಧಾರೂಢರು ಹೆಂಗೆ ಮಹಾಪೂಜೆಗೊಳ್ತಾರ ಹಂಗೆ ಗುರುನಾಥಾರೂಢರಾದರೂ ಸಹಿತ ಕೈಲಾಸ ಮಂಟಪದೊಳಗೆ ಪೂಜೆಗೊಳ್ತಾರೋ ಅಂತ ಹೇಳ್ಕಾರ ಸಫಾರಿ ತುಕ್ಕಪ್ಪಗ ಮನಸ್ಸಿಗೆ ಮನದಟ್ಟಾತು ನೋಡ್ರಿ. ಮತ್ತು ಸಿದ್ದಪ್ಪನಿಗೆ ಚಿಂತೆಯಾಗಿದ್ದರೂ ಎಲ್ಲವನ್ನು ಸಿದ್ಧರ ಮೇಲೆ ಭಾರ ಹಾಕಿ ಮೌನವಾದ ಅಂತ ಹೇಳ್ತಾರೆ. ಗುರುನಾಥಾರೂಢರ ತಂದೆಯವರು ಸಿದ್ದಪ್ಪನವರು ಸುಮ್ಮನಾಗಿಬಿಟ್ರು. ತಾನು ಕಡೆದ ಬೆಣ್ಣೆಯನ್ನು ಕಾಯಿಸುತ್ತ ಪೂರ್ಣ ಪರಿಮಳ ಬೀರುತ್ತಾ ಬೆಣ್ಣೆ ಕರಗಿ ತುಪ್ಪವಾಗುವುದನ್ನೇ ನೋಡುತ್ತಾ ಕುಳಿತ ಸಾಧ್ವಿಯಂತೆ ಗುರುವಿನ ವರ್ತನೆ ಪರಿವರ್ತನೆಗಳನ್ನೆಲ್ಲ ಬ್ರಹ್ಮಾಕಾರವಾಗುವುದನ್ನೇ ನೋಡುತ್ತಾ ಕುಳಿತಂತೆ ಸಿದ್ಧರ ಬಗೆಯಾಗಿತ್ತು ಅಂತ ಹೇಳ್ತಾರೆ. ಒಬ್ಬ ಗೃಹಿಣಿ ಎಷ್ಟೋ ಕಷ್ಟಪಟ್ಟು ಬೆಣ್ಣೆ ತೆಗೆದು ಆ ಬೆಣ್ಣೆ ಕಾಸಾಕಿಟ್ಟ ತುಪ್ಪಾಗೋದನ್ನು ನೋಡ್ಕೋಂತ ಕುಂತಿರ್ತಾಳೆ. ಅದು ಒಂದು ಹದದೊಳಗೆ ಕಾಯ್ಬೇಕು ಅಂದಾಗ ಸರಿಯಾದ ತುಪ್ಪ ಆಗ್ತೈತಿ. ಭಾಳ ಕಾಯ್ತಪ್ಪ ಅಂದ್ರೆ ಹೊತ್ತಾಕ ಹೋಗ್ತೈತಿ, ಕಾಯಲಿಲ್ಲಪ್ಪ ಅಂದ್ರೆ ಬೆಣ್ಣೆ ಪೂರ್ಣ ತುಪ್ಪ ಆಗೋದಿಲ್ಲ. ಹಂಗೆ ಸಿದ್ಧಾರೂಢರು ಗುರುನಾಥಾರೂಢರು ಮನುಷ್ಯತ್ವದಿಂದ ದೈವತ್ವದ ಕಡೆಗೆ ಪರಿವರ್ತನೆ ಆಗೋದನ್ನು ನೋಡ್ಕೋತ ಆನಂದ ಪಡ್ತಿದ್ರು ಅಂಥೇಳಿ ಇಲ್ಲಿ ವರ್ಣನೆ ಮಾಡ್ತಾರೆ. ಅವಿದ್ಯಾ ತಂತುಗಳನ್ನೆಲ್ಲ ಕಿತ್ತೆಸೆದು ನಿಂತ ಗುರುವಿಗೆ ಲೌಕಿಕ ವಿದ್ಯೆಯಾಗಲಿ ಸಂಸ್ಕೃತ ಶಿಕ್ಷಣವಾಗಲಿ ಹೊಸೆದುಕೊಳ್ಳಲಿಲ್ಲ. ಪಂಚೀಕರಣವನ್ನಾಗಲಿ ಪಂಚಕೋಶ ವಿವೇಕವನ್ನಾಗಲಿ ಸಿದ್ಧರಿಂದ ಹೇಳಿಸಿಕೊಳ್ಳಲು ಮುಂದಾಗಲಿಲ್ಲ. ಸದ್ಗ್ರಂಥಗಳನ್ನು ಶಾಸ್ತ್ರಗ್ರಂಥಗಳನ್ನು ಓದುವ ಹವ್ಯಾಸಕ್ಕೆ ಆತ ಇಳಿಯಲಿಲ್ಲ. ಬ್ರಹ್ಮಾತ್ಮೈಕ್ಯ ಸ್ಥಿತಿಯನ್ನು ಪ್ರಾಪ್ತ ಮಾಡಿಕೊಳ್ಳುವ ಯಾವ ಸಾಧನದ ಉಸಾಬರಿಗೂ ಆತ ಹೋಗಲಿಲ್ಲ. ಇದರಿಂದ ಕೆಲವರ ಅಪಹಾಸ್ಯಕ್ಕೂ ಅವಹೇಳನಕ್ಕೂ ಈಡಾಗುವ ಪ್ರಸಂಗ ಬಂದಿತು ಅಂತ ಹೇಳ್ತಾರೆ.
ಗುರುನಾಥಾರೂಢರು ತಮ್ಮೊಳಗೆ ತಾವು ಪರಮಾತ್ಮನಾಗಿ ಕುಂತು ಬಿಟ್ಟಿದ್ದರು. ಯಾವುದೇ ವಿದ್ಯೆಯಾಗಲಿ, ಯಾವುದೇ ಜ್ಞಾನದ ಅಭ್ಯಾಸವಾಗಲಿ ಅವರು ಎಂದೂ ಮಾಡಲಿಲ್ಲ ಅಂತ ಹೇಳ್ತಾರೆ. ಅದು ಕೆಲವು ಮಂದಿ ನಿಂದ ಮಾಡ್ತಿದ್ರು. ಗುರುವಿನ ಮನಸ್ಸಿನ ಮ್ಯಾಲ ವಾಯುವಿನ ಹಿಡಿತ ತಪ್ಪಿದುದನ್ನು, ಬುದ್ಧಿ ಜ್ಞಾನಾಗ್ನಿಮುಖವಾಗಿರುವುದನ್ನು ಅವರ ಅರಿಯದೇ ಹೋದರು. ಆದ್ದರಿಂದಲೇ ಸಮಯ ಸಿಕ್ಕಾಗಲೆಲ್ಲ ಛೇಡಿಸುತ್ತಿದ್ದರು, ಪೀಡಿಸುತ್ತಿದ್ದರು. ಸಿದ್ಧರವರೆಗೂ ದೂರು ಹೋಯಿತು ಅಂತ ಹೇಳ್ತಾರೆ. ಸಿದ್ಧಾರೂಢ ಪೋಳಿಗೆ ಹೋಗಿ ಹೇಳ್ತಾರೆ, ಗುರುನಾಥಾರೂಢರು ವಿದ್ಯೆಯನ್ನು ಕಲಿವಲ್ರಂತೇಳಿ. ಆವಾಗ ಅಪ್ಪ, ಗುರುನಾಥಾರೂಢರು ಸಂಸ್ಕೃತವನ್ನು ಒಟ್ಟ ಕಲಿವಲ್ರು ಅಂದಾಗ ಹಿಂಗನ ಅವನೊಳಗೆ ವಾಯು ಮತ್ತು ರಜೋಗುಣದ ಬೆಸುಗೆ ಬಿಚ್ಚಿ ಬಿಟ್ಟೈತಪ್ಪ, ಅವನಿಗೆ ಯಾವ ವಿದ್ಯೆನೂ ಹತ್ತೋದಿಲ್ಲ. ಸಿದ್ಧಾರೂಢರು ಮಾರ್ಮಿಕವಾಗಿ ನುಡಿದರು, ಅಲ್ಪ, ತಮ್ಮ ಪಾದ ಸನ್ನಿಧಿಯಲ್ಲಿದ್ದು ಹೀಗೇ ಅವಿದ್ಯಾವಂತನಾದರೆ ಹೇಗೆ? ದೂರದಿಂದ ಎಷ್ಟೋ ಜನ ಅಭ್ಯಾಸಕ್ಕಾಗಿ ಬರುತ್ತಿರುವಾಗ ಈತ ಹೀಗಿರುವುದು ಸರಿಯಲ್ಲ ಅಂದಾಗ ಸಿದ್ಧರು ನಸುನಕ್ಕು ಸ್ನಿಗ್ಧ ಸ್ವರದಲ್ಲಿ, ಅದೆಲ್ಲ ಖರೇಪ, ವಿದ್ಯಾಮೂರ್ತಿಗೆ ವಿದ್ಯೆ ಹೆಂಗೆ ಹೇಳವ ಅಂತ ಕೇಳಿದ್ರು ನೋಡ್ರಿ. ವಿದ್ಯಾಮೂರ್ತಿನ ಅದಾನ ಗುರುನಾಥ, ಅವಾಗ ಯಾವ ವಿದ್ಯೆಯನ್ನು ಕಲಿಸಾವ ಅಂತ ಕೇಳಿದರು. ತನಗೆ ಬುದ್ಧಿ ತಿಳಿದಾಗಿನಿಂದ ಸಿದ್ಧರ ಪುಣ್ಯಾಖ್ಯಾನವನ್ನೆಲ್ಲ ಅಕ್ಷರಶಃ ನುಂಗಿದ ಮಹಾಗಂಭೀರ ಮೌನಿಯಾದ ಗುರುನಾಥನು ಬಾಯಿ ಬಿಟ್ಟರೆ ಎಲ್ಲಿ ಅದೆಲ್ಲ ವಮನವಾಗುವುದೋ ಎಂಬತ್ತಿದ್ದನು. ನಿರ್ವಿಕಾರ ನಿರ್ಗುಣ ನಿಶ್ಶಬ್ದ ಬ್ರಹ್ಮವೇ ಸಾಕಾರ ಸಗುಣವಾದಂತಿದ್ದನು ಅಂತ ಹೇಳ್ತಾರೆ ಗುರುನಾಥರೂಢರ ಬಗ್ಗೆ. ನಿರ್ವಿಕಾರ ನಿರ್ಗುಣ ನಿಶ್ಶಬ್ದ ಬ್ರಹ್ಮನ ಸಾಕ್ಷಾತ್ ದೇಹಧಾರಣೆಯನ್ನು ಮಾಡಿ ಗುರುನಾಥರ ರೂಪದಿಂದ ಬಂದಿದ್ದ. ರಣಭೂಮಿಯಲ್ಲಿ ಸಾವಿರಾರು ವೀರರನ್ನು ಜಯಿಸುವುದಕ್ಕಿಂತಲೂ ತನ್ನ ಮನೋಜಯ ಮಾಡಿಕೊಳ್ಳುವುದು ನಿಜವಾದ ವೀರತನ ಅಂತ ಗುರುನಾಥರೂಢರು ತಿಳ್ಕೊಂಡಿದ್ರೇನು. ತಮ್ಮೊಳಗೆ ತಾವು ಸಿದ್ಧಾರೂಢರ ಸಂಪೂರ್ಣ ಜ್ಞಾನವನ್ನು ನುಂಗಿ ಹಂಗೆ ಕುಂತು ಬಿಟ್ಟಿದ್ರು. ಎಲ್ಲರೇ ಮಾತನಾಡಿದ್ರೆ ಒಳಗಿಂದ ಹೊರಗೆ ದಾಟಿ ಹೋದಿತ್ತನ್ನೋ ಭಾವದಿಂದ ಕುಂತಿದ್ರಂತ ಭಾಳ ಚಂದ ಹೇಳ್ತಾರೆ. ಸಿದ್ಧರ ಜ್ಞಾನ, ವೈರಾಗ್ಯ, ಪ್ರೇಮ, ಕರುಣೆ ಬೋಧನೆಗಳು ನಿಂತ ನೀರಾಗಲಿಲ್ಲ.
ಸದಾ ಧುಮ್ಮುಕ್ಕುವ ಜಲಪಾತವಾಗಿತ್ತು. ವಿದ್ಯುನ್ವಾಹಕವಾಗಿ ಲಕ್ಷ ಲಕ್ಷ ಜನರ ಬಾಳನ್ನು ಬೆಳಗಬಲ್ಲ ಮಹಾ ಬೆಳಕಿನ ಲೋಕವಾದರು ಸಿದ್ಧಾರೂಢರು ಅಂತ ಹೇಳ್ತಾರೆ. ಗುರುನಾಥಾರೂಢರು ಮೌನವಾಗಿ ಉದ್ಧರಿಸ್ತಿದ್ರು, ಸಿದ್ಧಾರೂಢರು ಮಾತನಾಡಿಸಿ ಉದ್ಧರಿಸ್ತಿದ್ರು. ಅವರ ಒಂದು ಹೃದಯದಲ್ಲಿ ಕರುಣೆ, ಪ್ರೀತಿ ರೆಕ್ಕೆ ಬಿಚ್ಚಿ ಹಾರಾಡ್ತಿತ್ತಂತ ನೋಡ್ರಿ. ಭಕ್ತರು ತಂದಂಥ ಬುತ್ತಿಯನ್ನು ಉಂಡ ತಮ್ಮನ್ನು ತಾವು ಆ ಭಕ್ತರಿಗೆ ನೈವೇದ್ಯವನ್ನಾಗಿ ಮಾಡಿ ಅರ್ಪಣೆ ಮಾಡಿಕೊಂಡಂಥವರು ಸಿದ್ಧಾರೂಢ ಮಹಾತ್ಮರು. ಆ ಮಹಾತ್ಮನ ಪ್ರಸಾದವನ್ನು ಉಂಡವರೆಲ್ಲರೂ ಸಹಿತ ಕೆಂಡದೊಳಗೆ ಬಿದ್ದಂಥ ಕರ್ಪೂರದಂತಾಗಿ ಹೋದರು ಅಂತ ಹೇಳ್ತಾರೆ. ಅವರ ಪಾಪಗಳೆಲ್ಲವೂ ಸಹಿತ ನಶಿಸಿ ಹೇಳಾಕ ಹೆಸರಿಲ್ದಂಗಾಗಿ ಹೋಗಿದ್ದು ಅಂಥ ಒಂದು ಶಕ್ತಿ ಸಿದ್ಧಾರೂಢರದು. ಅವರ ಒಂದು ಪೂಜ್ಯ ಪಾದ ಸನ್ನಿಧಿಯನ್ನು ಬಯಸಿ ಲಕ್ಷ ಲಕ್ಷ ಜನ ಧಾವಿಸಿ ಹೋಗುವುದು ಸಾಮಾನ್ಯವೇ. ಆ ಜಗಭರಿತ ಜಂಗಮನ ವಿಶ್ವ ಭಿಕ್ಷುವಿನ ಜೋಳಿಗೆಯಲ್ಲಿ ಜನ ಹೋಳಿಗೆಯಂತೆ ಬಿದ್ದಿದ್ದು ಆ ಸರ್ವಸಂಗ ಪರಿತ್ಯಾಗಿಯ ಪದತಲದ ಪವಾಡವೇ ಆಗಿದೆ. ಸರ್ವಸಂಗ ಪರಿತ್ಯಾಗಿ ಆಗಿದ್ದರೂ ಸಹಿತ ಸಿದ್ಧಾರೂಢರ ಜೋಳಿಗೆ ಒಳಗೆ ಏನೇನೋ ಬಂದು ಬೀಳ್ತಿತ್ತು. ಹಿಂಗೆ ಸಿದ್ಧಾರೂಢರನ್ನು ಹುಡುಕಿಕೊಂತ ಹಾನಗಲ್ಲ ಕುಮಾರಸ್ವಾಮಿಗಳು, ಗದುಗಿನ ಶಿವಾನಂದ ಮಹಾಸ್ವಾಮಿಗಳು, ಅಕ್ಕಲಕೋಟೆಯ ಶರಣಪ್ಪನವರು, ತಾಳಿಕೋಟೆಯ ಖಾಸಗತ ಶಿವಯೋಗಿಗಳು, ಬನವಾಸಿಯ ದತ್ತಯೋಗೀಂದ್ರರು, ಶಿಶುನಾಳದ ಶರೀಫ ಶಿವಯೋಗಿಗಳು, ನವಲಗುಂದದ ಅಜಾತ ನಾಗಲಿಂಗಾವಧೂತರು, ಒಬ್ಬರ ಇಬ್ಬರ ಎಲ್ಲರೂ ಒಂದೊಂದು ನೆಪ ಮಾಡಿಕೊಂಡು ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಭೇಟಿಯಾದರ್ರಿ. ಕೆಲವು ಮಂದಿ ಅವರ ದರ್ಶನಕ್ಕಾಗಿ ಬಂದರು, ಕೆಲವು ಮಂದಿ ಅವರ ಜ್ಞಾನವನ್ನು ಪಡಿಬೇಕಂತ ಬಂದರು, ಇನ್ನು ಕೆಲವು ಮಂದಿ ಅವರನ್ನು ಪರೀಕ್ಷೆ ಮಾಡ್ಬೇಕಂತ ಬಂದರು, ಇನ್ನು ಕೆಲವು ಮಂದಿ ಮುಕ್ತರಾಗಬೇಕಂತೇಳಿ ಬಂದರು ಸಿದ್ಧಾರೂಢರಂತೆ ಹುಬ್ಬಳ್ಳಿಗೆ. ಮತ್ತು ಅವರ ಸಂಪೂರ್ಣವಾದಂಥ ಕೃಪಾಶೀರ್ವಾದವನ್ನು ಪಡ್ಕೊಂಡು ಅವರ ಪ್ರೇಮಕ್ಕೆ ಪಾತ್ರರಾಗಿ ಅವರ ಸೇವಾನ ತಮ್ಮ ಪ್ರಪಂಚ ಅಂತೇಳಿಕಾರ ತಮ್ಮ ಜೀವನವನ್ನು ಸಿದ್ಧಾರೂಢರಿಗಾಗಿ ಸಮರ್ಪಿಸಿ ಅವರ ಅನುಗ್ರಹವನ್ನು ಪಡ್ಕೊಂಡಂಥ ಅನೇಕ ಪುಣ್ಯಾತ್ಮರು, ಮುಖ್ಯವಾಗಿ ಐರಣಿಯ ಶ್ರೀ ಮುಪ್ಪಿನಾರ್ಯರು, ದೇವರ ಹುಬ್ಬಳ್ಳಿಯ ಶ್ರೀ ನಾಗಭೂಷಣ ಶಿವಯೋಗಿಗಳು, ಶಾಂತಾಶ್ರಮದ ಶಿವಪುತ್ರ ಮಹಾಸ್ವಾಮಿಗಳು, ಗೋಪನಕೊಪ್ಪದ ಸಿದ್ಧವೀರಪ್ಪನವರು, ಬೆಂಗಳೂರಿನ ಶ್ರೀ ಶಾಂತಾನಂದರು, ಗೋಕಾಕದ ಶ್ರೀ ಶ್ಯಾಮಾನಂದರು, ಬೆಳಗಾವಿಯ ಶ್ರೀ ಕಲಾವತಿ ಆಯಿಯವರು ಮುಖ್ಯವಾಗಿ ಸಿದ್ಧಾರೂಢರ ಸೇವೆಯನ್ನು ಮಾಡಿ ಸಿದ್ಧಾರೂಢರ ಸ್ವರೂಪರನಾಗಿ ಹೋಗಿಬಿಟ್ರು ನೋಡ್ರಿ. ಶಿಷ್ಯ ಪ್ರಶಿಷ್ಯರಲ್ದ ಪ್ರಖ್ಯಾತರಾದಂತಹ ಬಾಲಗಂಗಾಧರ ತಿಲಕ್ ಅವರು, ಮಹಾತ್ಮ ಗಾಂಧೀಜಿಯವರು, ಸರೋಜಿನಿ ನಾಯ್ಡಿಯವರು, ಆದಲ್ದ ಅನೇಕ ಜನ ಗಣ್ಯ ವ್ಯಕ್ತಿಗಳು ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ದರ್ಶನ ಪಡೆದು ಆನಂದಪಟ್ಟು ಹೋದರು. ದಕ್ಷಿಣ ಭಾರತದ ತುದಿಯಿಂದ ಹಿಡಿದು ಉತ್ತರ ಭಾರತದ ತುದಿಯವರೆಗೂ ಸಹಿತ ಸಿದ್ಧಾರೂಢರ ಕೀರ್ತಿ ಹಬ್ಬಿತ್ತು. ದೇಶದ ಮೂಲೆ ಮೂಲೆಯಿಂದ ಜನ ಧಾವಿಸಿ ಬಂದರು. ಉತ್ತರ ಪ್ರದೇಶ, ಬಂಗಾಳ, ಪಂಜಾಬ, ಮಹಾರಾಷ್ಟ್ರ, ಆಂಧ್ರ, ಕೇರಳ, ಕೊಂಕಣ, ಗೋವಾ, ತಮಿಳುನಾಡು, ಸಿಖ್ರು, ಜೈನರು, ಬೌದ್ಧರು, ಮುಸ್ಲಿಮರು, ಕ್ರಿಶ್ಚಿಯನ್ರು, ಪಾರ್ಸಿಯರು, ಮಾರ್ವಾಡಿಗಳು, ಗುಜರಾತಿಗಳು, ಬ್ರಾಹ್ಮಣರು, ಜಂಗಮರು, ಲಿಂಗಾಯತರು, ಮರಾಠ ಎಲ್ಲ ಸಮಾಜದವರು ಸಹಿತ ಸಿದ್ಧಾರೂಢರ ಸನ್ನಿಧಿಗೆ ಬಂದು ಮುಕ್ತರಾದರು ನೋಡ್ರಿ. ಸಿದ್ಧಾರೂಢರ ಅಖಂಡ ಅಮೋಘ ಬ್ರಹ್ಮಯಜ್ಞದೊಳಗೆ ಮಹಾಶಿವಯೋಗಿಗಳಿಂದ ಹಿಡಿದು ವಿಷಯ ಭೋಗಿಗಳವರೆಗೆ ತಮ್ಮ ತಮ್ಮ ಪಾಲಿನ ಮನೀಹವನ್ನು ಪೂರೈಸಿ ಸಿದ್ಧಿ ಪಡೆಯುವಲ್ಲಿ ಸಮರ್ಥರಾದರು. ತೀರಾ ಸಾಮಾನ್ಯನಿಗೂ ಕೂಡ ಅವರ ಗಗನೋತ್ತರ ಮಹಾನಿಧಿಯನ್ನು ನೀಡುತ್ತಿದ್ದರು. ಅದರಲ್ಲಿ ಅದ್ವಿತೀಯವಾದಂಥ ಕರುಣೆ, ಪ್ರೀತಿ, ಜ್ಞಾನಾದಿಗಳನ್ನು ಬೋರ್ಗರೆದು ಅಪ್ಪಳಿಸಿದಾಗ, ಆ ಮಹಾಸಾಗರ ಉಕ್ಕಿ ತಮ್ಮನ್ನು ಸೆಳೆದಾಗ ತಟ್ಟನೆ ತಮ್ಮ ವ್ಯಕ್ತಿತ್ವದ ಅಲ್ಪತೆ ಅರ್ಥವಾಗುತ್ತದೆ. ಅಹಂಕಾರವನ್ನು ಎತ್ತಿ ಬೀಸಿ ಒಗೆದಾಗ ಶೂನ್ಯದ ಅನುಭವವಾಗುತ್ತದಂತ. ಸಿದ್ಧಾರೂಢರಂತೆ ಬಂದ ಕೂಡಲೇ ಎಂಥವರಿದ್ದರೂ ಸಹಿತ ಅಹಂಕಾರ ಮುಕ್ತರಾಗುತ್ತಿದ್ದರು. ಶೂನ್ಯ ಭಾವ ಅವರಲ್ಲಿ ಮೂಡಿಬರುತ್ತಿತ್ತು. ಎಲ್ಲರೂ ಸಹಿತ ಅಲೌಕಿಕವಾದಂತಹ ಒಂದು ಸಿದ್ಧಾರೂಢರ ಸಂಘ ದೊರೆತು ಎಲ್ಲರೂ ಸಹಿತ ಮುಕ್ತಾತ್ಮರಾದರು. ಕಾಡಿನಿಂದ ನಾಡಿಗೆ ಮುಟ್ಟಿಸುವ ಒಬ್ಬ ಸಾಮಾನ್ಯ ನಾವಿಕಗೆ ತರಪಿಲ್ಲದಂಗೆ ಜನ ಮುಗಿ ಬೀಳ್ತಾರೆ. ಅಂಥದ್ರೊಳಗೆ ಅಲ್ಪತೆಯಿಂದ ಮಹತ್ತತೆಗೆ ಮುಟ್ಟಿಸುವಂತಹ, ಭವಸಾಗರವನ್ನು ದಾಟಿಸುವಂತಹ ನಾವಿಕರು ಸಿದ್ಧಾರೂಢರು. ಅವರನ್ನು ಎಷ್ಟು ಜನ ಹೆಂಗೆ ಮುಕ್ಕರಿರಬೇಕು, ಎಷ್ಟು ಜನ ಅವರಿಂದ ಆತ್ಮಜ್ಞಾನವನ್ನು ಪಡ್ಕೊಂಡಿರಬಹುದು ಅಂಥೇಳಿ ನಾವು ತಿಳ್ಕೊಳ್ಬಹುದು. ಇಲ್ಲಿ ಹೇಳ್ತಾರೆ ಏನಂದ್ರೆ, ಒಬ್ಬ ಶರಣರು ಒಂದು ವಚನವನ್ನು ಬರೆದರು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ. ಗುರುಲಿಂಗದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅಂತ ಹೇಳ್ಕ್ಯಾರ. ಭಾಳ ಸುಂದರವಾಗಿ ವಚನ ಬರೆದರು. ಜಗತ್ತು ಹೆಂಗೆ ಬರ್ತೈತಲ್ಲ ಹಂಗೆ ಅವ್ರು ಬರೋದಿಲ್ಲ, ಜಗತ್ತು ಹೆಂಗೆ ಇರ್ತೈತಲ್ಲ ಅವ್ರು ಹಂಗೆ ಇರೋದಿಲ್ಲ, ಜಗತ್ತು ಹೆಂಗೆ ಹೊಕ್ಕತ್ತೋ ಹಂಗೆ ಅವ್ರು ಹೋಗೋದಿಲ್ಲ. ಅವರು ಹೆಂಗೆ ಬರ್ತಾರಪ್ಪ ಅಂದ್ರೆ ಪುಣ್ಯದ ಬಲದಿಂದ ಬರ್ತಾರೆ. ಹೆಂಗಿರ್ತಾರಪ್ಪ ಅಂದ್ರೆ ಜ್ಞಾನವಂತರಾಗಿ, ಜ್ಞಾನಭರಿತರಾಗಿ, ಜ್ಞಾನ ಬೋಧಕರಾಗಿಯೇ ಇರ್ತಾರೆ. ಮತ್ತು ಅವ್ರು ಹಂಗೆ ಹೋಗೋದಿಲ್ಲ. ಹೆಂಗೆ ಹೋಗ್ತಾರಪ್ಪ ಅಂದ್ರೆ ಮುಕ್ತರಾಗಿ ಹೋಗ್ತಾರೆ ಅಂತಹ ಶರಣರು. ಅಂತಹ ಶರಣರನ್ನು ನಾವು ಅನೇಕ ಕಾಣಬಹುದು. ಅದರೊಳಗೆ ವಿಶೇಷವಾಗಿ ಸದ್ಗುರು ಸಿದ್ಧಾರೂಢರು, ಸದ್ಗುರು ಗುರುನಾಥಾರೂಢರು, ಈ ದೈವಗಳನ್ನು ಪಡೆದಂಥ ನಾವು ಭಾಗ್ಯವಂತರು, ನಾವು ಪುಣ್ಯಾತ್ಮರು.